ನಮಸ್ಕಾರ ವಿದ್ಯಾರ್ಥಿಗಳೇ, ಈ ಒಂದು ಪ್ರಥಮ ಪಿ ಯು ಸಿಯ ನಿಮ್ಮ ಅಭ್ಯಾಸಕ್ಕಾಗಿ ಇರುವಂತಹ ಸಂಪೂರ್ಣವಾದಂತಹ ವ್ಯಾಕರಣಾಂಶಗಳಿವು. ನಿಮಗೆ ವರ್ಕ್ ಬುಕ್ ಇರ್ಬೋದು, ಆ ವರ್ಕ್ ಬುಕ್ಕಿನಲ್ಲಿ ಕೊಟ್ಟಿರುವಂತಹ ಎಲ್ಲ ಪ್ರಶ್ನೆಗಳಿಗೂ ಅಂದರೆ ಇರುವಂತಹ ಎಲ್ಲ ವ್ಯಾಕರಣಾಂಶಗಳಿಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಉತ್ತರಗಳನ್ನು ಕೊಟ್ಟಿದ್ದೇನೆ. ಹಾಗೆ ನಿಮಗೆ ಬರುವಂತಹ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಇರುವಂತಹ ಎಂಟು ಅಂಕಗಳು ಅಂದರೆ ಭಾಷಾಭ್ಯಾಸಕ್ಕೆ ನಿಮಗೆ ಇರುವಂತಹದ್ದು ಎಂಟು ಅಂಕಗಳಿಗೆ ಎಂಟು ಅಂಕಗಳನ್ನು ಕೂಡ ನೀವು ಸುಲಭವಾಗಿ ಪಡಿಬೇಕು ಅಂದರೆ ಇಲ್ಲಿರುವಂತಹ ಸಂಪೂರ್ಣವಾದಂತಹ ವ್ಯಾಕರಣಾಂಶಗಳು ನೋಡಿ, ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಇರುವಂತಹ ಎಲ್ಲ ವ್ಯಾಕರಣಾಂಶಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಕೊಡಲಾಗಿದೆ. ಇವುಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ಸುಲಭವಾಗಿ ಎಂಟು ಅಂಕಗಳನ್ನು ಪಡೆಯುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಹಾಗಿದ್ರೆ ಇಲ್ಲಿರುವಂತಹ ವ್ಯಾಕರಣಾಂಶಗಳನ್ನು ನೋಡ್ತಾ ಹೋಗೋಣ. ನಿಮ್ಮ ಸಿಲೆಬಸ್ಗೆ ಇರುವಂತಹವು ಇಲ್ಲಿ ಕೊಟ್ಟಿರುವಂತಹ ಎಲ್ಲ ವ್ಯಾಕರಣಾಂಶಗಳು ಇದೆ, ಗಮನಿಸಿ. ಸಮಾನಾರ್ಥಕ ಪದಗಳು, ಸಮಾನವಾದಂತಹ ಅಂದರೆ ಒಂದೇ ರೀತಿಯ ಅರ್ಥವನ್ನು ಕೊಡುವಂತಹ ಪದಗಳು ಸಮಾನಾರ್ಥಕ ಪದಗಳು. ನೋಡಿ, ಅಗ್ನಿ, ಬೆಂಕಿ, ಅನಲ, ಬಡಬಾಗ್ನಿ, ಜ್ವಾಲೆ, ಅನ್ನ ಅಂದರೆ ಕೂಳು, ಆಹಾರ, ಬೇಯಿಸಿದಂತಹ ಅಕ್ಕಿ, ಹಾಗೆ ಅರಸ, ರಾಜ, ನೃಪ, ದೊರೆ, ಅಂಗ್ರೆ ಅಂದರೆ ಹೆಂಡತಿ, ಪತ್ನಿ, ಸತಿ, ಈಶಾ ಅಂದರೆ ಶಿವ, ಹರ, ಭಾವ. ಹೀಗೆ ನೋಡಿ ಇಷ್ಟೆಲ್ಲ ನಿಮಗೆ ಸಮಾನಾರ್ಥಕ ಪದಗಳನ್ನು ಕೊಟ್ಟಿದ್ದೇನೆ. ಈ ಎಲ್ಲ ಸಮಾನಾರ್ಥಕ ಪ ಎಪ್ಪತ್ತೊಂದು ಸಮಾನಾರ್ಥಕ ಪದಗಳಿದೆ. ಈ ಎಲ್ಲ ಸಮಾನಾರ್ಥಕ ಪದಗಳನ್ನು ನೀವು ಸರಿಯಾಗಿ ಗಮನ ಕೊಟ್ಟು ಅಭ್ಯಾಸ ಮಾಡಿದರೆ ಈ ಕೊಡುವಂತಹ ಸಮಾನಾರ್ಥಕ ಪದಗಳನ್ನು ಸುಲಭವಾಗಿ ಉತ್ತರಿಸ್ಬೋದು. ಇವು ಟೆಕ್ಸ್ಟ್ ಬುಕ್ನ ಮಿಡಲಿನಲ್ಲಿ ಇರುವಂತಹವುಗಳು ಕೂಡ ಇದರಲ್ಲಿ ಇದೆ. ನಾನಾರ್ಥಕ ಪದಗಳು ಅಂದರೆ ಒಂದು ಪದಕ್ಕೆ ಒಂದಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡ್ತಾ ಇದ್ದರೆ ಅದಕ್ಕೆ ನಾನಾರ್ಥಕ ಪದಗಳು ಅಂತ ಇದೆ. ನೋಡಿ, ಅಡಿ ಅಂದರೆ ಪಾದ, ಅಳತೆ, ಕೆಳಗೆ ಅಂತಲೂ, ಅಂದರೆ ಅರಸು ಅಂದರೆ ರಾಜ ಅಥವಾ ಹುಡುಕು ಅಂತ ಹೇಳಿಬಿಟ್ಟು, ಆಳು ಅಂದರೆ ಸೇವಕ, ಆಳ್ವಿಕೆ ಮಾಡುವಂಥದ್ದು, ಇವೆಲ್ಲ ಬರುತ್ತೆ. ನೋಡಿ, ಕಲ್ಯಾಣ ಅಂದರೆ ಮಂಗಳ ಅಂತನೂ ಆಗುತ್ತೆ, ಮದುವೆ ಅಂತನೂ ಆಗುತ್ತೆ, ಕ್ಷೇಮ ಅಂತನೂ ಆಗುತ್ತೆ. ಹಾಗೆ ಕೊಬ್ಬು ಅಂದರೆ ನೆಣ, ಅಹಂಕಾರ. ನೋಡಿ, ಇವೆಲ್ಲವುಗಳು ಕೂಡ ನಾನಾರ್ಥ ಪದಗಳು. ಅಂದರೆ ಒಂದು ಪದಕ್ಕೆ ಒಂದು ಅಥವಾ ಒಂದಕ್ಕೆ ಎರಡಕ್ಕಿಂತ ಹೆಚ್ಚು ಅರ್ಥವನ್ನು ಕೊಡ್ತಾ ಇದ್ದರೆ ಅದಕ್ಕೆ ನಾನಾ ಅರ್ಥ, ಅಂದರೆ ಬೇರೆ ಬೇರೆ ಅರ್ಥವನ್ನು ಕೊಡ್ತಾ ಇರುವಂಥದ್ದು. ವಿರುದ್ಧ ಪದಗಳು ಅನಿರೀಕ್ಷಿತ, ನಿರೀಕ್ಷಿತ, ಮಾನವ, ದಾನವ, ಪರಿಚಿತ, ಅಪರಿಚಿತ, ವಿದೇಶ, ದೇಶ, ವಿದೇಶಕ್ಕೆ ಸ್ವದೇಶ ಅಂತಲೂ ಬರೀಬೋದು. ಹಾಗೆ ಮತ್ತು ದ್ವಿರುಕ್ತಿಗಳು ನಿಮಗೆ ಪರೀಕ್ಷೆಯಲ್ಲಿ ಹೇಗೆ ಕೇಳ್ತಾರೆ ಅಂದರೆ ದ್ವಿರುಕ್ತಿ ಪದಗಳಿಗೆ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳ್ಬೋದು. ಹಾಗೆ ದ್ವಿರುಕ್ತಿಗಳನ್ನು ಕೇಳ್ತಾರೆ, ಕೆಲವೊಂದು ಬಾರಿ ನುಡಿಗಟ್ಟುಗಳನ್ನು ಕೂಡ ಕೇಳ್ತಾ ಇರ್ತಾರೆ. ಇದು ದ್ವಿರುಕ್ತಿಗಳು ಅಂದರೆ ಒಂದು ಪದವನ್ನು ಎರಡು ಬಾರಿ ಉಚ್ಚರಿಸ್ತಾ ಇದ್ದರೆ ಅದಕ್ಕೆ ದ್ವಿರುಕ್ತಿಗಳು, ಎರಡು ಪದ ಜೊತೆ ಜೊತೆಯಲ್ಲೇ ಬರುವಂಥವು. ಜೋಡಿ ಪದಗಳು ಅಟ್ಟ ಬೆಟ್ಟ, ಜೋಡಿ ಪದಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಅಂದರೆ ಗಿಡ, ಗಂಟೆ, ಅಟ್ಟ, ಬೆಟ್ಟ, ಅವಳಿ, ಜವಳಿ, ಒಲವ, ಬಲವ, ಕಸ, ಮುಸುರೆ, ಕಳ್ಳ ಕಟ್ಟಿಗೆ, ಆಮೇಲೆ ಮನೆ, ಮಠ, ಇಂತಹ ಪದಗಳಿಗೆಲ್ಲ ನೋಡಿ ಇಲ್ಲೆಲ್ಲ ಹಲವಾರು ಉದಾಹರಣೆಗಳನ್ನು ಕೊಟ್ಟಿದ್ದೇನೆ. ಇವುಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ ಅಂತ ಹೇಳ್ಬಿಟ್ಟು ನಿಮ್ಮ ಪರೀಕ್ಷೆಯಲ್ಲಿ ಕೇಳಲಾಗುತ್ತೆ. ಹಾಗೆ ಅನುಕರಣ ವಾಚಕಗಳು, ಅನುಕರಣ ವಾಚಕಗಳು ಗರಗರ, ಗಡಗಡನೆ, ಇವುಗಳಿಗೂ ಕೂಡ ವಾಕ್ಯವನ್ನು ಮಾಡಿ ಬರೆಯಿರಿ ಅಂತ ಕೇಳ್ತಿರ್ತಾರೆ. ಮತ್ತು ನುಡಿಗಟ್ಟುಗಳು, ಈ ನುಡಿಗಟ್ಟುಗಳು ಕೂಡ ಅಷ್ಟೇ, ಇವುಗಳನ್ನು ಕೂಡ ವಾಕ್ಯವನ್ನು ಬರೆದು ಬರೀಬೇಕಾಗುತ್ತೆ. ಅಂದರೆ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅಂತ ಕೇಳ್ತಾರೆ. ಪಿಸುಮಾತು, ಮುಖವಾಡ, ಮುಗಿಲು ಹರಿದು ಬೀಳು, ಮೊರೆ ಇಡು. ಹಾಗೆ ಮುಂದೆ ಇರುವಂಥದ್ದು ತತ್ಸಮ ತದ್ಭವ, ಅಮ್ ಅಮೃತ, ಅಮರ್ದು, ಅಕ್ಷರ, ಅಕ್ಕರ, ಮೃತು, ಮಿದು, ಕೀರ್ತಿ, ಕೀರುತಿ, ಆಕಾಶ, ಆಗಸ, ಜನ್ಮ, ಜನ್ಮ, ವಿದ್ಯೆ ಅಂತ ಆಗುತ್ತೆ. ನಕ್ಷೆ, ನಕಾಶೆ, ಹೀಗೆ ಇವೆಲ್ಲವುಗಳು ಕೂಡ ತತ್ಸಮ ತದ್ಭವಗಳು. ಇನ್ನು ಇರುವಂತಹದ್ದು ಬಿಡಿಸಿ ಬರೆಯಿರಿ. ಅದರಿಚ್ಛೆ, ಅದರ ಪ್ಲಸ್ ಇಚ್ಛೆ, ಅದರಿಚ್ಛೆ. ಹಾಗೆ ಅಲ್ಲಿಗೊಯ್ಯದೆ, ಅಲ್ಲಿಗೆ ಪ್ಲಸ್ ಒಯ್ಯದೆ ಇರ್ಬೋದು. ಇಪ್ಪತ್ತು, ಎರಡು ಪ್ಲಸ್ ಹತ್ತು ಇಪ್ಪತ್ತು, ಉದ್ದಗಲ, ಉದ್ದ ಪ್ಲಸ್ಸು ಅಗಲ, ಉದ್ದಗಲ. ಹಾಗೆ ನೋಡಿ, ಇವೆಲ್ಲವುಗಳು ಕೂಡ ಬಿಡಿಸಿ ಬರೆಯಿರಿ. ಇಷ್ಟು ನಿಮ್ಮ ಭಾಷಾಭ್ಯಾಸಕ್ಕೆ ಕೇಳಬಹುದಾದಂತಹ ಇಷ್ಟು ವ್ಯಾಕರಣಾಂಶಗಳಾಗಿತ್ತು. ಇವೆಲ್ಲವುಗಳನ್ನು ಸರಿಯಾಗಿ ಅಭ್ಯಾಸ ಮಾಡಿ ನಿಮ್ಮ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕವನ್ನು ಪಡಿಬೇಕು ಅನ್ನುವಂಥದ್ದು ನನ್ನ ಉದ್ದೇಶ. ಧನ್ಯವಾದಗಳು.